ಎಲ್ಲರಿಗೂ ಶುಭೋದಯ. ಆತ್ಮೀಯರೇ, ಸೂರ್ಯ ಫೌಂಡೇಶನ್ ವತಿಯಿಂದ ನೀಡ್ತಾ ಇರುವಂಥ ಮುಂಜಾನೆ ಮಾತಿಗೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಅಫರ್ಮೇಷನ್ಸ್. ನಾನು ವೇದಿಕೆಯ ಮೇಲೆ ಹೆಜ್ಜೆ ಹಾಕಿದಾಗ ನಾನು ಶಾಂತ, ಆತ್ಮವಿಶ್ವಾಸ ಮತ್ತು ನಿಯಂತ್ರಣದಲ್ಲಿರುತ್ತೇನೆ. ನಾನು ಭಾಷಣಕಾರನಾಗಿ ನನ್ನ ಸಾಮರ್ಥ್ಯಗಳಲ್ಲಿ ನಂಬಿಕೆ ಇಡುತ್ತೇನೆ ಮತ್ತು ನನ್ನ ಪ್ರೇಕ್ಷಕರೊಂದಿಗೆ ಸದಾ ಹಂಚಿಕೊಳ್ಳಲು ನಾನು ಅಮೂಲ್ಯವಾದ ಒಳನೋಟಗಳನ್ನು ಹೊಂದಿದ್ದೇನೆ ಎಂದು ನನಗೆ ತಿಳಿದಿದೆ. ನಾನು ಎಲ್ಲ ಭಯ ಮತ್ತು ಹೆದರಿಕೆಯನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ನಾನು ಅನುಗ್ರಹದಿಂದ ಮತ್ತು ಸುಲಭವಾಗಿ ಎಲ್ಲರ ಗಮನ ಸೆಳೆಯುತ್ತೇನೆ. ನನ್ನಲ್ಲಾಗುವ ಭಯವನ್ನು ಅಡ್ರಿನಾಲಿನ್ ಮತ್ತು ವೇದಿಕೆಯಲ್ಲಿ ಉತ್ಸಾಹವನ್ನು ತೋರಿಸುವ ಮೂಲಕ ನನ್ನ ಕಾರ್ಯಕ್ಷಮತೆಯನ್ನು ಉತ್ತೇಜಿಸಿಕೊಳ್ಳುತ್ತೇನೆ. ನಾನು ಸಂಪೂರ್ಣವಾಗಿ ಸಿದ್ಧನಾಗಿದ್ದೇನೆ ಮತ್ತು ಬಲವಾದ ಮತ್ತು ಆಕರ್ಷಕವಾದ ಪ್ರಸ್ತುತಿಯನ್ನು ನೀಡಲು ಸದಾ ಸಿದ್ಧನಾಗಿದ್ದೇನೆ. ಇತರರು ಏನು ಯೋಚಿಸಬಹುದು ಎಂಬುದರ ಕುರಿತು ಚಿಂತಿಸುವುದಕ್ಕಿಂತ ಹೆಚ್ಚಾಗಿ ನನ್ನ ಪ್ರೇಕ್ಷಕರೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ನನ್ನ ಸಂದೇಶವನ್ನು ಹಂಚಿಕೊಳ್ಳಲು ನಾನು ಸದಾ ಗಮನ ಹರಿಸುತ್ತೇನೆ. ನಾನು ಧನಾತ್ಮಕ ಶಕ್ತಿ ಮತ್ತು ಬೆಂಬಲದಿಂದ ಸುತ್ತುವರೆದಿದ್ದೇನೆ ಮತ್ತು ವೇದಿಕೆಯಲ್ಲಿ ಮಿಂಚಲು ನಾನು ಅಧಿಕಾರ ಹೊಂದಿದ್ದೇನೆ. ನಾನು ಪ್ರತಿಭಾವಂತ ಮತ್ತು ಆತ್ಮವಿಶ್ವಾಸದ ಭಾಷಣಕಾರನಾಗಿದ್ದೇನೆ ಮತ್ತು ನಾನು ನೋಡಲು ಮತ್ತು ಕೇಳಲು ಅರ್ಹನಾಗಿದ್ದೇನೆ. ನನ್ನ ವೇದಿಕೆಯ ಭಯವನ್ನು ಹೋಗಲಾಡಿಸಲು ಮತ್ತು ಶಕ್ತಿಯುತ ಮತ್ತು ಪ್ರಭಾವಶಾಲಿ ಪ್ರದರ್ಶನವನ್ನು ನೀಡಲು ನನಗೆ ಧೈರ್ಯವಿದೆ. ನಾನು ವೇದಿಕೆಯ ಮೇಲೆ ತೆಗೆದುಕೊಳ್ಳುವ ಪ್ರತಿ ಹೆಜ್ಜೆಯೊಂದಿಗೆ ನಾನು ಬಲಶಾಲಿ, ಹೆಚ್ಚು ಆತ್ಮವಿಶ್ವಾಸ ಮತ್ತು ಹೆಚ್ಚು ನಿರ್ಭೀತನಾಗಿದ್ದೇನೆ. ನಾನು ಸದಾ ಧೈರ್ಯವಾಗಿ ಮಾತನಾಡಬಲ್ಲೆ ಎನ್ನುವ ಆತ್ಮವಿಶ್ವಾಸ ನನ್ನಲ್ಲಿ ಹೆಚ್ಚಾಗಿದೆ. ಆತ್ಮೀಯರೇ, ಈ ಅಫರ್ಮೇಷನ್ಗಳನ್ನು ಪುನಃ ಪುನಃ ಕೇಳುತ್ತಾ ಅದನ್ನು ಮನಸ್ಸಿನಲ್ಲಿ ಮನನ ಮಾಡಿಕೊಳ್ಳುತ್ತಾ ಹೆಚ್ಚು ಧೈರ್ಯವನ್ನು ಬೆಳೆಸಿಕೊಳ್ಳೋಣ. ಮತ್ತೊಮ್ಮೆ ಎಲ್ಲರಿಗೂ ಶುಭೋದಯ. ಧನ್ಯವಾದಗಳು.